ನಮಸ್ತೆ, ನಾನು ಶಿಲ್ಪಾ ಸುನಿಲ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ mylara ಹಾಗೆ ಕುರುವತ್ತಿಗೆ ಹೋಗಿದ್ವಿ, ಆ ವಿಡಿಯೋನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ಕುರುವತ್ತಿಗೆ ಹೋಗಿದ್ವಿ ನೋಡಿ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ, ಹಾಗೆ ಬಸವೇಶ್ವರ ಸ್ವಾಮಿ ದೇವಸ್ಥಾನವೂ ಇದೆ.
ನಾವಿಲ್ಲಿ ಕುರುವತ್ತಿಗೆ ಬಂದಿದ್ದೀವಿ. ಕುರವತ್ತಿ ಹೊಳೆ ನೋಡಿ ಇದು.
ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರೋದು ಕುರುವತ್ತಿದು ಹೊಳೆ ಇದು. ಇದು ತುಂಗಭದ್ರಾ ನದಿಯಿಂದ ಹರಿದ್ಕೊಂಡು ಬಂದಂತಹ ನೀರು ಇದು. ಇಲ್ಲಿ ಸ್ವಲ್ಪ ಮುಖ, ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಬಂದ್ವಿ. ಈ ಥರ ಕಾಯಿನನ್ನು ನಾವೇನಾದರೂ ಅಂದ್ಕೊಂಡು ಬೇಡ್ಕೊಂಡು ಈ ಥರ ಹೊಳೆಯಲ್ಲಿ ಹಾಕಿದರೆ ಅದು ಅಂದ್ಕೊಂಡಿದ್ದಾಗುತ್ತೆ ಅಂತ ಒಂದು ವಾಡಿಕೆ ಇದೆ. ಅದಕ್ಕೋಸ್ಕರ ಆ ಥರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡ್ವಿ. ಈ ಕುರವತ್ತಿ ಇರೋದು ವಿಜಯನಗರ ಜಿಲ್ಲೆಯಲ್ಲಿದೆ, ಹಾಗೆ ಹೂವಿನಡಗಲು ತಾಲೂಕಿನಲ್ಲಿದೆ ಇದು. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಇದು ಹಲ್ವಾಗ್ಲಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಹಾಗೆ mylara ಇದೆ ಅಲ್ಲ, ಅಲ್ಲಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ನಮ್ಮ ದಾವಣಗೆರೆಗೆ ಇದು ಐವತ್ತೆಂಟು ಕಿಲೋಮೀಟರ್ ಆಗುತ್ತೆ ನೋಡಿ. ಈ ಥರ ಹೊರಗಡೆ ಎಲ್ಲ ವಿಭೂತಿ, ಅದನ್ನೆಲ್ಲ ಕುಂಕುಮ ವಿಭೂತಿ ಎಲ್ಲ ಹೊರಗಡೆ ಇಟ್ಕೊಂಡಿರ್ತಾರೆ. ಇದು ಎಂಟ್ರೆನ್ಸಲ್ಲಿ ಈ ಥರ ಇದೆ ನೋಡಿ. ತುಂಬ ಹಳೇ ದೇವಸ್ಥಾನ ಇದು. ಹತ್ತತ್ರ ಇದು ಎಂಟುನೂರು ವರ್ಷಗಳ ಹಿಂದೆ ಅಂತ ಅನಿಸುತ್ತೆ ನನಗನ್ಸಿದ್ದು.
ಕುರುವತ್ತಿದು ಬಸವಣ್ಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ ಬನ್ನಿ ಎಲ್ಲರೂ.
ನೋಡಿ, ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ಕೆತ್ತನೆ ಎಲ್ಲ ಮಾಡಿದ್ದಾರೆ. ಇದನ್ನು ಆಮೇಲೆ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಮೊದಲಿಗೆ ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬರೋಣಂತೆ. ದೇವಸ್ಥಾನದ ಎಂಟ್ರೆನ್ಸಲ್ಲೇ ಹರಹರ ಮಹಾದೇವ ಅಂತ ಈ ಥರ ಹಾಕಿದ್ದಾರೆ. ಒಳಗಡೆ ಹೋಗಿ ದೇವರ ದರ್ಶನ ಮಾಡೋಣ. ಇಲ್ಲಿ ನೋಡಿ, ಲಿಂಗು ಇದೆಯಲ್ಲ, ಇದು ಇದು ನಾಲ್ಕಡಿ ಉದ್ದವಾದ ಲಿಂಗು ಇದೆ ಇಲ್ಲಿ. ಇದು ತುಂಬ ಹಳೆ ಪುರಾತನವಾದಂತಹ ದೇವಾಲಯ. ಒಂಬೈನೂರು ವರ್ಷಗಳ ಇತಿಹಾಸವಿದೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಕೆತ್ತನೆ ಎಲ್ಲ ಮಾಡಿದ್ದಾರೆ. ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ ದೇವಸ್ಥಾನನ, ಅಷ್ಟು ಚೆನ್ನಾಗಿದೆ ಇದು ದೇವಸ್ಥಾನ.
ಇಲ್ಲಿ ಹನ್ನೆರಡು ಕಂಬಗಳಿವೆ. ಆ ಕಂಬ ಇದೆಯಲ್ಲ, ಇದು ಎಂಟಡಿ ಎತ್ತರ ಕಂಬ, ಹಾಗೆ ನಾಲ್ಕು ಅಡಿ ಅಗಲ ಇದೆ ಇದು ಕಂಬ. ಈ ಥರ ಹನ್ನೆರಡು ಕಂಬಗಳು ಇದೆ ಇಲ್ಲಿ. ಅದ್ರ ಕೆತ್ತನೆಯೂ ಅಷ್ಟೇ ತುಂಬ ಚೆನ್ನಾಗಿ ಸೊಗಸಾಗಿ ಕೆತ್ತನೆ ಎಲ್ಲ ಮಾಡಿದ್ದಾರೆ. ಈ ಶಿವಲಿಂಗ ಪಕ್ಕದಲ್ಲಿ ಐದು ಅಡಿ ಎತ್ತರದ ಗಣಪತಿದು ಒಂದು ಮೂರ್ತಿ ಇದೆ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿದು ಒಂದು ಮೂರ್ತಿ ಇದೆ. ನೋಡಿ ಇಲ್ಲಿ ಇದು ಐದು ಅಡಿ ಎತ್ತರದ ಗಣಪತಿ ಮೂರ್ತಿ ಇದೆ, ಹಾಗೆ ಇದು ಸುಬ್ರಹ್ಮಣ್ಯ ಸ್ವಾಮಿದು ಮೂರ್ತಿ ಸಹ ಇಲ್ಲಿ ಇದೆ. ಕಂಬ ಹೇಳಿದ್ನಲ್ಲ ನೋಡಿ, ಕೆತ್ತನೆ ಹೇಗೆ ಮಾಡಿದ್ದಾರೆ ಅಂದರೆ ಎಷ್ಟು ಡೀಟೇಲ್ ಆಗಿ ಕೆಲಸ ಮಾಡಿದ್ದಾರೆ ನೋಡಿ. ಈ ದೇವಸ್ಥಾನ ಚಾಲುಕ್ಯರ ವಾಸ್ತುಶಿಲ್ಪನ ಒಳಗೊಂಡಿದೆ. ಇದು ಚಾಲುಕ್ಯರ ಕಾಲದಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆಯಿತು ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಮೂರು ದ್ವಾರ ಇದೆ ನೋಡಿ, ಮೂರು ಮುಖ್ಯ ದ್ವಾರ ಇದೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಒಂದು, ಎರಡು, ಈ ಸೈಡ್ ಮೂರಿದೆ. ಬಲಗಡೆದು ದ್ವಾರ ಇದು ನಾನು ತೋರಿಸ್ತಾ ಇರೋದು. ಎಡಗಡೆಗೂ ಒಂದಿದೆ, ಹಾಗೆ ಮಧ್ಯದಲ್ಲಿ ಒಂದು ದ್ವಾರ ಬರುತ್ತೆ ನೋಡಿ. ಇಲ್ಲಿ ಎರಡು ದ್ವಾರ ಕಾಣಿಸ್ತಾ ಇದೆ, ಬಲಗಡೆಗೆ ಒಂದು, ಎಡಗಡೆಗೆ ಒಂದು ದ್ವಾರ ಕಾಣ್ತಾ ಇದೆ. ಇದನ್ನು ದಕ್ಷಿಣ ಕಾಶಿ ಅಂತಲೂ ಹೇಳ್ತಾರೆ ಇಲ್ಲಿ. ದೇವರದು ದರ್ಶನ ಆಯಿತು, ಬನ್ನಿ ಇವಾಗ ಹೊರಗಡೆ ಎಲ್ಲ ತೋರಿಸ್ತೀನಿ ನೋಡಿ. ಈ ಮುಖ್ಯ ದ್ವಾರದಲ್ಲಿ ಇದೆಯಲ್ಲ ಇಲ್ಲಿ, ಇಲ್ಲಿ ತಾಯಿ ಭುವನೇಶ್ವರಿಯ ವಿಗ್ರಹ ಕೆತ್ತಿದಾರಂತೆ. ಭುವನೇಶ್ವರಿ ತಾಯಿ ವಿಗ್ರಹ ಕೆತ್ತಿದಾರಂತೆ ಇಲ್ಲಿ. ಹಾಗೆ ದೇವಸ್ಥಾನದ ಸುತ್ತ ಇರುವಂತಹ ವಾಸ್ತುಶಿಲ್ಪನೂ ಒಂದು ಸಲ ತೋರಿಸ್ತೀನಿ ನಿಮಗೆ. ಹಾಗೆ ಈ ಊರಿಗೆ ಕುರವತ್ತಿ ಅಂತ ಯಾಕೆ ಹೆಸರು ಬಂತು ಅಂತಲೂ ನಾನು ನಿಮಗೆ ಹೇಳ್ತೀನಿ. ಬನ್ನಿ ಹಾಗಾದರೆ ದೇವಸ್ಥಾನದ ಒಂದು ಸುತ್ತ ನೋಡ್ಕೊಂಡು ಬರೋಣಂತೆ. ಈ ಊರಿಗೆ ಕುರವತ್ತಿ ಅಂತ ಯಾಕೆ ಹೆಸರು ಬಂತು ಅಂದರೆ, ಇದು ಕುರುಬರ ಹಟ್ಟಿ ಅಂತ ಊರಂತೆ. ಇದು ಕುರುಬರು ಜಾಸ್ತಿ ನೆಲೆಸಿದ್ರಂತೆ. ಕುರುಬರ ಹಟ್ಟಿ, ಕುರು ಪ್ಲಸ್ ಹಟ್ಟಿ ಆಗಿರೋದಕ್ಕೆ ಇಲ್ಲಿ ಕುರವತ್ತಿ ಅಂತ ಹೇಳ್ತಾರೆ ಅಂತ ಪ್ರತೀತಿ ಇದೆ. ಹಾಗೆ ಇನ್ನೊಂದು ಕಡೆ ಏನು ಹೇಳ್ತಾರೆ ಅಂದರೆ, ಕುರು ಅಂದರೆ ಭಕ್ತರ ಗಾಯಗಳನ್ನು ಗುಣಪಡಿಸೋದಕ್ಕೆ ಈ ಶಿವ ಇದೆಯಲ್ಲ, ಮಲ್ಲಿಕಾರ್ಜುನ ಸ್ವಾಮಿ ರೂಪದಲ್ಲಿ ಲಿಂಗು ಲಿಂಗು ಆಗಿ ಬಂದು ಇಲ್ಲಿ ನೆಲೆಸಿದ್ದಾರೆ ಅಂತ ಒಂದು ಪ್ರತೀತಿ ಇದೆ. ಭಕ್ತರ ಗಾಯ ವಾಸಿ ಮಾಡೋದಕ್ಕೆ, ಅಂದರೆ ಭಕ್ತರ ಕುರು ಅಂತ ಗಾಯ ಇರುತ್ತಲ್ಲ, ಅದನ್ನು ವಾಸಿ ಮಾಡೋದಕ್ಕೆ ಆ ದೇವರು ಇಲ್ಲಿ ನೆಲೆಸಿದ್ದಾರೆ ಅಂತ ಒಂದು ವಾಡಿಕೆ ಇದೆ ಇಲ್ಲಿ. ಈ ದೇವಸ್ಥಾನ ಇದೆಯಲ್ಲ, ಇದು ಚಾಲುಕ್ಯರ ವಾಸ್ತುಶಿಲ್ಪನ ಒಳಗೊಂಡಿದೆ ಅಂತ ಹೇಳ್ತಾರೆ ಇಲ್ಲಿ. ಬನ್ನಿ ಇವಾಗ ನಾನು ಬಲಗಡೆ ಒಂದು ಎಂಟ್ರೆನ್ಸ್ ಇದೆ ಅಂತ ಹೇಳಿದ್ನಲ್ಲ, ಇಲ್ಲಿ ಮೂರು ದ್ವಾರ ಇದೆ. ನಾನಿವಾಗ ನಿಮಗೆ ಬಲಗಡೆ ಒಂದು ದ್ವಾರ ಇದೆ, ಅಲ್ಲಿಂದ ನಾನು ಒಳಗಡೆ ಕರ್ಕೊಂಡು ಹೋಗ್ತೀನಿ ನೋಡಿ.
ಇದು ಬಲಗಡೆ ಇರುವಂತಹ ದ್ವಾರ. ನೋಡಿ, ಇಲ್ಲಿ ಅಷ್ಟೇ ಎಷ್ಟು ನೀಟಾಗಿ ಡೀಟೇಲಾಗಿ ಇಲ್ಲಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಒಂದೊಂದು ಸಲ ಅನಿಸುತ್ತೆ ಆಗಿನ ಕಾಲದಲ್ಲಿ ಇಂಜಿನಿಯರು ಯಾರೂ ಇರಲಿಲ್ಲ, ಯಾವ ಥರ ಈ ಥರ ಮಾಡಿದ್ದಾರೆ ಅಂತ ನಮಗೆ ಒಂಥರ ಅನಿಸುತ್ತೆ ನೋಡಿದರೆ. ಅಷ್ಟು ನೀಟಾಗಿ ಇಲ್ಲಿ ಕೆತ್ತನೆ ಎಲ್ಲ ಮಾಡಿರ್ತಾರೆ. ಹಾಗೆ ಇಲ್ಲಿ ಬಾಗಿಲು ಪಕ್ಕದಲ್ಲಿ ಶಾಸನ ಇದೆ, ಚಾಲುಕ್ಯರ ಶಾಸನ ಕೆತ್ತಿದ್ದಾರೆ ಇಲ್ಲಿ. ಅದನ್ನು ಹಾಗೆ ತೋರಿಸ್ತೀನಿ ನಿಮಗೆ. ಇಲ್ಲಿ ಶಿವರಾತ್ರಿ ಟೈಮಲ್ಲಿ ತೇರನ್ನು ಎಳೀತಾರಂತೆ. ಆ ತೇರಲ್ಲಿ ನಂದಿ ವಿಗ್ರಹನ ಕೂರಿಸಿ ರಥನ ಮೆರವಣಿಗೆ ಮಾಡ್ತಾರಂತೆ. ಹಾಗೆ ಇಲ್ಲಿ ತೋರಿಸ್ತಾ ಇರೋದು ಇದು ಎಡಗಡೆ ಇರುವಂತಹ ದ್ವಾರ. ಹೇಳಿದ್ನಲ್ಲ ಇನ್ನೊಂದು ದ್ವಾರ ಇದೆ ಅಂತ, ಅದು ಇದು. ಹಾಗೆ ಈ ನಂದಿ ವಿಗ್ರಹನ ತೇರಲ್ಲಿ ಕೂರಿಸಿ ಮೆರವಣಿಗೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಮಗ ನಕ್ಷತ್ರ ಇರಬೇಕಂತೆ. ಒಂದು ವೇಳೆ ಆ ನಕ್ಷತ್ರ ಇಲ್ಲ ಅಂದರೆ ಆ ತೇರು ಮುಂದೆ ಹೋಗೋದೇ ಇಲ್ಲ ಅಂತೆ. ಆ ನಕ್ಷತ್ರ ಬರೋವರೆಗೂ ಕಾದಿ ಆಮೇಲೆ ತೇರು ಮುಂದೆ ಚಲಿಸುತ್ತೆ ಅಂತೆ. ಅದಕ್ಕೋಸ್ಕರ ಆ ನಕ್ಷತ್ರ ಬಂದ ಟೈಮಲ್ಲೇ ನನ್ ಇದು ವಿಗ್ರಹದ ತೇರನ್ನು ಎಳೆಯುತ್ತಾರಂತೆ. ನಾವು ಎಳೆಯೋದಲ್ಲ, ಅದಾಗೆ ಮುಂದೆ ಹೋಗೋದೇ ಇಲ್ಲಂತೆ. ನೋಡಿ, ಇಲ್ಲಿ ಇದು ಬಸವಣ್ಣನ ದೇವಸ್ಥಾನ, ನಂದಿ ವಿಗ್ರಹ ಇದು. ಈ ನಂದಿ ವಿಗ್ರಹ ಇದೆಯಲ್ಲ, ಇದು ಹತ್ತು ಅಡಿ ಉದ್ದ ಹಾಗೆ ಒಂಬತ್ತು ಅಡಿ ಎತ್ತರ ಇದೆ ಇದು. ಈ ನಂದಿ ದೇವಸ್ಥಾನ ಇದೆಯಲ್ಲ, ಇದು ಆರುನೂರು ವರ್ಷದ ಹಳೆಯಾದಂಥ ದೇವಸ್ಥಾನ ಅಂತ ಹೇಳಬಹುದು. ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ಪ್ರಸಾದದ ವ್ಯವಸ್ಥೆ ಇರುತ್ತಂತೆ. ನೋಡಿ, ಇಲ್ಲಿ ಅಥರ್ವ ಹಾಗೆ ನಮ್ಮ ನಾದ್ನಿ ಮಗ ಹೇಗೆ ಹೋಗ್ತಾ ಇದ್ದಾರೆ ಕೈ ಹಿಡ್ಕೊಂಡು. ಇದೇ ರೋಡಲ್ಲಿ ರೇಣುಕಾಚಾರ್ಯರದು ಒಂದು ಮಠ ಇದೆ, ಒಂದು ದೇವಸ್ಥಾನ ಇದೆ. ಅದನ್ನು ಹಾಗೆ ನೋಡ್ಕೊಂಡು ಹೋಗೋಣ. ನೋಡಿ, ಇದು ರೇಣುಕಾಚಾರ್ಯರದು ಮಠ ಇದು. ಇಲ್ಲಿ ಚೌಡಮ್ಮ ದೇವಿ ಹಾಗೆ ರೇಣುಕರದು ಮೂರ್ತಿ ಸಹ ಇದೆ ಇಲ್ಲಿ. ಕಂಬ ಅಂತ ಹೇಳ್ತಾರಲ್ಲ, ಅದು ಇರ್ಬೋದು ಅನಿಸುತ್ತೆ ನನಗಿದು ಚೌಡಮ್ಮ ದೇವಿದು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಲ್ಲಿದೆ ಇದು ಮಠನ. ಇದು ರೇಣುಕಾಚಾರ್ಯರದು ಮೂರ್ತಿ ಇದೆ ಇಲ್ಲಿ. ಈ ದೇವಸ್ಥಾನ ಮುಗಿಸ್ಕೊಂಡು ನಾವು ಮೈಲಾರಕ್ಕೆ ಹೋದ್ವಿ. ಇಲ್ಲಿಂದ ಮೈಲಾರ ಎರಡು ಕಿಲೋಮೀಟ್ರ್ ಆಗುತ್ತಂತೆ. ಅಲ್ಲಿ ಮೈಲಾರ ಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು ನಾವು ವಾಪಸ್ ಬಂದ್ವಿ. ನೋಡಿ, ಇಲ್ಲಿ ಮೈಲಾರಕ್ಕೆ ಹೋಗ್ತಾ ಇದ್ವಿ. ಮೈಲಾರದಲ್ಲಿ ಎಂಟ್ರೆನ್ಸ್ ಇದೆ ಇದು.
ಇವಾಗ ಮೈಲಾರಲಿಂಗೇಶ್ವರ ಸ್ವಾಮಿದು ಕಥೆನ ಹಾಗೆ ನಿಮಗೆ ಬ್ರೀಫಾಗಿ ಹೇಳ್ತೀನಿ ನೋಡಿ. ಮಲ್ಲಾಸುರ ಎಂಬ ರಾಕ್ಷಸ ಮತ್ತು ಅವರ ಸಹೋದರರು ಸೇರಿ ಒಂದು ತಪಸ್ಸು ಮಾಡ್ತಾರಂತೆ. ಅದು ಏನಪ್ಪ ಅಂದರೆ, ಮಾನವರು ಯಾರು ನಮಗೆ ಯಾವ ರೀತಿಯಾದಂತಹ ತೊಂದರೆ ಹಾನಿ ಮಾಡಬಾರ್ದು ಅಂತ ಆ ಬ್ರಹ್ಮದೇವರಲ್ಲಿ ತಪಸ್ಸು ಮಾಡಿ ಆಶೀರ್ವಾದ ಪಡೆದಿರ್ತಾರಂತೆ. ಆಶೀರ್ವಾದ ಪಡೆದು ಎಲ್ಲ ಋಷಿಗಳಿಗೆ ಹಾಗೆ ಮನುಷ್ಯರಿಗೆಲ್ಲ ಹಾನಿ ಮಾಡ್ತಾ ಇರ್ತಾರಂತೆ. ಇದರಿಂದ ಇದರಿಂದ ಬೇಸರಗೊಂಡು ಎಲ್ಲರೂ ಶಿವನ ಮೊರೆ ಹೋಗ್ತಾರಂತೆ. ಆವಾಗ ಶಿವನು ಆ ಮಲ್ಲಾಸುರನ ವಧೆ ಮಾಡೋದಕ್ಕೆ ಮೈಲಾರಲಿಂಗೇಶ್ವರ ಸ್ವಾಮಿಯ ಅವತಾರ ತಾಳುತ್ತೆ ಅಂತ ಕತೆ ಇದೆ ಇದು. ದೇವಸ್ಥಾನದ ಒಳಗಡೆ ಫೋಟೋ ತೆಗೆಯೋಕ್ಕೆ ಅಲೋ ಇರಲಿಲ್ಲ, ಪರ್ಮಿಷನ್ ಇರಲಿಲ್ಲ. ಆದ್ರೂ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಒಂದೇ ಒಂದು ಫೋಟೋ ತೆಗೆದೆ ನಾನು. ಒಳಗಡೆ ಈ ರೀತಿ ಇದೆ. ಹಾಗೆ ದೇವ್ರದ್ದು ಒಂದೇ ಒಂದು ಫೋಟೋ ತೆಗೆದಿದ್ದೀನಿ ನೋಡಿ. ಇಲ್ಲಿ ಏಳು ಕೋಟಿ ಗೊರವಪ್ಪರ ಜೊತೆಗೆ ಮೈಲಾರಲಿಂಗೇಶ್ವರ ಸ್ವಾಮಿ ಮಲ್ಲಾಸುರನ ವಧೆ ಮಾಡಿದ್ರಂತೆ. ಅದು ಯಾವುದರ ಮೂಲಕ ಅಂದರೆ ಬಿಲ್ಲಿನ ಮೂಲಕ ವಧೆ ಮಾಡಿದ್ರಂತೆ. ಅದಕ್ಕೋಸ್ಕರ ಬಿಲ್ಲನ್ನು ಇಟ್ಟು ಪೂಜೆ ಮಾಡ್ತಾರಂತೆ. ಹಾಗೆ ಏಳು ಕೋಟಿ ಗೊರವಪ್ಪರನ ಸ್ಮರಣೆ ಮಾಡೋದಕ್ಕೋಸ್ಕರ ಕಾರ್ಣಿಕ ಮಾಡ್ತಾರೆ. ಈ ಕಾರ್ಣಿಕ ದಿನ ಗೊರವಪ್ಪ ಇರ್ತಾರಲ್ಲ, ಅವರು ಹನ್ನೆರಡು ದಿನ ಉಪವಾಸ ಮಾಡಿ ಹನ್ನೆರಡು ಮೀಟ್ರ್ ಇರುವಂತಹ ಬಿಲ್ಲನ್ನು ಏರ್ತಾರೆ. ಆ ಹನ್ನೆರಡು ಮೀಟರ್ ಬಿಲ್ಲನ್ನು ಹತ್ತಿ ರಾಜಕೀಯ ಬಗ್ಗೆ ಆಗಲಿ, ಕೃಷಿ ಆಗಲಿ, ನೈಸರ್ಗಿಕ ವಿಕೋಪ ಈ ಥರ ಭವಿಷ್ಯವಾಣಿ ನುಡಿತಾರೆ. ಭವಿಷ್ಯದಲ್ಲಿ ಪ್ರತಿಯೊಬ್ಬರು ಹೇಗಿರ್ತಾರೆ ಏನು ಅಂತ ಎಲ್ಲ ಭವಿಷ್ಯ ನುಡಿತಾರೆ. ಹಾಗೆ ಬನ್ನಿ, ಪಕ್ಕದಲ್ಲೇ ಇಲ್ಲಿ ಗಂಗಮಾಳಮ್ಮಂದು ದೇವಸ್ಥಾನ ಇದೆ. ತಾಯಿ ಗಂಗಮಾಳಮ್ಮಂದು ದೇವಸ್ಥಾನ ಮುಗಿಸ್ಕೊಂಡು ನಾವು ಹಿಂದ್ಗಡೆ ಹೋದ್ವಿ. ಹಿಂದ್ಗಡೆ ಇಲ್ಲಿ ತಿಮ್ಮಪ್ಪದು ಒಂದು ಮೂರ್ತಿ ಇದೆ. ತಿಮ್ಮಪ್ಪದು ಒಂದು ಕತೆ ಇದೆ ಇಲ್ಲಿ. ಮೈಲಾರಲಿಂಗೇಶ್ವರ ಸ್ವಾಮಿ ಜೊತೆಗೆ ಸಾಲ ಮಾಡಿದ್ರಂತೆ ತಿಮ್ಮಪ್ಪ ಸ್ವಾಮಿ. ಅದಕ್ಕೋಸ್ಕರ ಕೈಗೆ ಮೊಳೆ ಹೊಡೆದು ಕೂರಿಸಿದ್ದಾರೆ. ಸಾಲ ತೀರ್ಸೋವರೆಗೂ ನಿನ್ನನ್ನು ಕಳಿಸಲ್ಲ ಅಂತೇಳಿ ಮೊಳೆ ಹೊಡೆದು ಕೂರಿಸಿದಾರಂತೆ ಇಲ್ಲಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಆಂಜನೇಯ ಸ್ವಾಮಿದು ಒಂದು ದೇವಸ್ಥಾನ ಇದೆ. ಭರತ್ ಹುಣ್ಣಿಮೆ ಇರುತ್ತಲ್ಲ, ಆ ಟೈಮಲ್ಲಿ ಇಲ್ಲಿ ಕಾರ್ಣಿಕ ನಡೆಯುತ್ತೆ. ಆ ಕಾರ್ಣಿಕದಂದು ಇಲ್ಲಿ ಪವಾಡಗಳನ್ನು ಮಾಡ್ತಾರೆ. ಹಾಗೆ ಈ ಪವಾಡ ಕಟ್ಟೆ ಇದೆ ಇಲ್ಲೊಂದು. ಪವಾಡ ಕಟ್ಟೆದ ಮೂರ್ತಿ ಎಲ್ಲ ಇದ್ದಾವೆ. ಇವಾಗ ದೇವಸ್ಥಾನದ ಒಂದು ಸುತ್ತ ಹೋಗಿ ಬರೋಣ. ಈ ಮೈಲಾರಲಿಂಗೇಶ್ವರ ಸ್ವಾಮಿಗೆ ತುಂಬ ಜನ ಭಕ್ತರು ಇದ್ದಾರೆ. ಇಲ್ಲಿ ಯಾವ ಜಾತಿ ಧರ್ಮ ಅಂತ ಯಾವ ಭೇದ ಭಾವ ಇಲ್ಲದೆ ಎಲ್ಲ ಜಾತಿಯ ಭಕ್ತರು ಮೈಲಾರಲಿಂಗೇಶ್ವರ ಸ್ವಾಮಿಗೆ ಇದ್ದಾರೆ. ಈ ದೇವರಿಗೆ ಏಳು ಕೋಟಿಯ ಒಡೆಯ ಅಂತಲೂ ಹೇಳ್ತಾರೆ. ಹಾಗೆ ಇಲ್ಲಿ ಒಂದು ತೊಟ್ಟಿಲು ಇದೆ ನೋಡಿ.
ದೇವಸ್ಥಾನದ ಸುತ್ತ ಒಂದು ನೋಟ ತೋರಿಸ್ತಾ ಇದ್ದೀನಿ ನಿಮಗೆ. ನಮ್ಮ ಅಮ್ಮ ಅಮ್ಮನವರ ಮನೆ ದೇವರು ಮೈಲಾರಲಿಂಗೇಶ್ವರ ಸ್ವಾಮಿನೇ. ನಾವು ವರ್ಷಕ್ಕೆ ಒಂದು ಸಲ ಎರಡು ಸಲ ಇಲ್ಲಿಗೆ ಬರ್ತಾನೆ ಇರ್ತೀವಿ. ಇದು ನೋಡಿ ದೇವ್ರದ್ದು ಪಾದುಕೆ ಇದೆ. ಈ ಪಾದುಕೆ ಇಟ್ಟಿರ್ತಾರಲ್ಲ ಇದನ್ನು, ಇದು ಎಷ್ಟು ಸೌದಿರುತ್ತೆ ಅಂದರೆ ದೇವರು ಹಾಕ್ಕೊಂಡು ಓಡಾಡಿರ್ತಾರಂತೆ ರಾತ್ರಿ ಟೈಮಲ್ಲೆಲ್ಲ. ಅದಕ್ಕೋಸ್ಕರ ನೋಡಿ ಎಷ್ಟು ಹಾಕ್ಕೊಂಡು ಸೌದಿರುತ್ತಲ್ಲ ಆ ಥರ ಇರುತ್ತೆ ನೋಡಿ ಪಾದುಕೆ ಎಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much, thank you so much friends.